ಗಾದೆಗಳು ಬರವಣಿಗೆಯ ಶೈಲಿಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವಲ್ಲಿ ಪಡೆನುಡಿ ಅಥವಾ ಗಾದೆ ಮಾತುಗಳ ಸೂಕ್ತ ಬಳಕೆಯು ಅಗತ್ಯವಾಗಿದೆ. ಗಾದೆಗಳಿಗೆ ಪಡೆನುಡಿಗಳು ಅಂತಲೂ ಸಹ ಕರೀತಾರೆ. ಅನುಭವದ ಪರಿಪಕ್ವತೆಯಿಂದ ಹೊಮ್ಮಿದ ಗಾದೆ ಎನಿಸುತ್ತದೆ. ವೇದಕ್ಕಿಂತಲೂ ಗಾದೆಯು ಹೆಚ್ಚು ಅರ್ಥಗರ್ಭಿತವಾಗಿರುತ್ತದೆ. ಕೆಲವು ಗಾದೆಗಳ ಹಿನ್ನೆಲೆಯಲ್ಲಿ ಒಂದು ಕಥಾನಕವೂ ಇರುವುದುಂಟು. ವಿದ್ಯಾರ್ಥಿಗಳಲ್ಲಿ ಅಥವಾ ಓದುಗರಲ್ಲಿ ಅಥವಾ ಸ್ಪರ್ಧಾತ್ಮಕವಾಗಿ ಪರೀಕ್ಷೆಯನ್ನು ಬರೆಯುತ್ತಿರುವಂತಹ ಪರೀಕ್ಷಾಕಾಂಕ್ಷಿಗಳಲ್ಲಿ ಸ್ವಯಂ ವಿಚಾರಣಾ ಶಕ್ತಿ ಹಾಗೂ ವಿವರಣಾ ಶೈಲಿಯ ಅಭಿವೃದ್ಧಿಗೋಸ್ಕರವಾಗಿ ಇಲ್ಲಿ ಕೆಲವು ಗಾದೆ ಮಾತುಗಳನ್ನು ವಿಸ್ತರಿಸಿಕೊಡಲಾಗಿದೆ. ಇದರಂತೆ ವಿದ್ಯಾರ್ಥಿಗಳು ಇನ್ನು ಕೆಲವು ಹೆಚ್ಚಿನ ಗಾದೆಗಳನ್ನು ರೂಢಿಸಿಕೊಳ್ಳಬೇಕು. ಕೆಲವು ಗಾದೆಗಳು ಮಾತ್ರ ಇದ್ದಾವೆ. ಅದರಲ್ಲಿ ನಾನು ತಾಳಿದವನು ಬಾಳಿಯಾನು ಗಾದೆಯನ್ನು ಮಾತ್ರ ವಿವರಿಸುತ್ತೇನೆ. ಜೀವನವೇ ಒಂದು ಹೋರಾಟ. ಈ ಹೋರಾಟದಲ್ಲಿ ಮಾನವನ ನಿರಂತರ ಪ್ರಯತ್ನವೇ ಪ್ರಧಾನವಾಗಿದೆ. ತಾನು ಸುಖವಾಗಿ ಬಾಳಬೇಕು, ಬದುಕಬೇಕು ಎಂದು ಪ್ರತಿಯೊಬ್ಬನೂ ಬಯಸುತ್ತಾನೆ. ಮನುಷ್ಯ ತನ್ನ ಸುತ್ತಲಿನ ಸಮಾಜದಲ್ಲಿ ನೂರಾರು ಸಮಸ್ಯೆಗಳ ನಡುವೆ ವಿವಿಧ ಸ್ವಭಾವದ ಜನರೊಂದಿಗೆ ಬಾಳುವೆ ಮಾಡುವಾಗ ಅನ್ಯರ ಒಲವು ನಿಲುವುಗಳನ್ನು ಕಡೆಗೆ ಗಮನ ಕೊಡಬೇಕಾಗುತ್ತದೆ. ಹಲವಾರು ಸಂದರ್ಭಗಳಲ್ಲಿ ಇತರರ ನಿಂದೆಗೆ, ಕೋಪತಾಪಗಳಿಗೆ ಗುರಿಯಾಗಬೇಕಾಗುತ್ತದೆ. ನಿಂದನೆ ಮಾಡುವವರ ಇಲ್ಲವೇ ವಿರೋಧ ಸಾಧಿಸುವವರ ವಿರುದ್ಧ ಪ್ರತಿಕ್ರಿಯಿಸಿದರೆ ಜೀವನವು ಹೋರಾಟವಾಗದೆ ಹೊಡೆದಾಟವಾಗಿ ಪರಿಣಮಿಸುವುದು. ಇಂತಹ ಸಂದರ್ಭಗಳಲ್ಲಿಯೂ ತಾಳ್ಮೆಗೆಡದೆ ಸಹನಶೀಲನಾದವನ ಬಾಳು ಸಾರ್ಥಕವಾಗುವುದು. ಆದುದರಿಂದಲೇ ತಾಳ್ಮೆ ಎಂಬುದು ಒಂದು ತಪಸ್ಸು ಇದ್ದ ಹಾಗೆ ಎಂಬ ಮಾತು ಸತ್ಯವಾಗಿದೆ. ಆದ್ರಿಂದಲೇ ಪುರಂದರದಾಸರು ಹೇಳ್ತಾರೆ, ತಾಳುವಿಕೆಗಿಂತ ತಪವೂ ಬೇರಿಲ್ಲ ಅಂತ ಹೇಳ್ತಾರೆ. ಇದಿಷ್ಟು ತಾಳಿದವನು ಬಾಳಿಯಾನು ಗಾದೆ ಮಾತಿನ ಅರ್ಥವಾಗಿದೆ. Dear friends, please subscribe my YouTube channel.